ನಮಸ್ತೆ. 25/6/2024 ಮಂಗಳವಾರ, ಕೃಷ್ಣ ಪಕ್ಷ ಅನ್ನುವ ಕರಗುವ ಚಂದ್ರ ನಡೀತಿದೆ. ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣೆ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ. ಇವತ್ತಿನ ದಿನ ಪ್ರಕಾರ ಚತುರ್ಥಿ ಅನ್ನುವ ತಿಥಿ ರಾತ್ರಿ 11 ಗಂಟೆ 11 ನಿಮಿಷ 13 ಸೆಕೆಂಡ್ವರೆಗಿದೆ. ಅದಾದ ನಂತರ ಪಂಚಮಿ. ಶ್ರವಣ ನಕ್ಷತ್ರವಿದೆ ಇವತ್ತು ಮಧ್ಯಾಹ್ನ 2 ಗಂಟೆ 32 ನಿಮಿಷ 18 ಸೆಕೆಂಡ್ವರೆಗೂ. ಶ್ರವಣ ನಕ್ಷತ್ರ ಇರುವ ಈ ಸಮಯದವರೆಗೂ, ಅಂದರೆ ಮಧ್ಯಾಹ್ನದವರೆಗೂ ಕಾರ್ಯಸಿದ್ಧಿ ಮತ್ತು ಧನಹಾನಿಯೂ ಇದೆ. ಅಂದರೆ ಹಣಕಾಸಿನ ವಿಷಯ ತೊಂದರೆ ಇದೆ. ಇವತ್ತು ಹಣಕಾಸಿನ ವಿಷಯದಲ್ಲಿ ಗಮನ ಕೊಡಿ. ಪರ್ಚೇಸ್ ಮಾಡೋಕ್ಕೆ ಮೊಬೈಲ್ ಯೂಸ್ ಮಾಡಿ, ಪರ್ಚೇಸ್ ಮಾಡೋಕ್ಕೆ ಬೇರೆ ರೀತಿ ಖರ್ಚು ಮಾಡ್ಬೋದು. ಆದರೆ ದುಡ್ಡು ಕಾಸಿನ ವಿಷಯದಲ್ಲಿ ಬಂಡವಾಳ ಹಾಕೋಕ್ಕೆ ಇವತ್ತು ಬೇಡ. ಈ ಶ್ರವಣ ನಕ್ಷತ್ರ ಮುಗಿದ ನಂತರ, ಅಂದರೆ ಮಧ್ಯಾಹ್ನ 2:33 ಮೇಲೆ ದಿನ ಪೂರ್ತಿ ಧನಿಷ್ಠ ನಕ್ಷತ್ರವಿದೆ. ಧನಿಷ್ಠ ನಕ್ಷತ್ರ ಕೂಡ ಇವತ್ತು ದೋಷವನ್ನು ಕೊಡುತ್ತದೆ, ಪ್ರಾಣನಾಶವನ್ನು. ಆದ್ದರಿಂದಾಗಿ ಇವತ್ತು ಶುಭ ದಿನವಲ್ಲ. ಇದರಲ್ಲಿ ನಾವು ನಕ್ಷತ್ರ ಪಾದಗಳನ್ನ ನೋಡೋಣ. ಇವತ್ತೆಲ್ಲ ಮಕರ ರಾಶಿ ರಾತ್ರಿ 1 ಗಂಟೆ 49 ನಿಮಿಷದವರೆಗಿದೆ. ಆ ನಂತರ ಕುಂಭರಾಶಿ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ 5:56ರಿಂದ 8:53ವರೆಗೂ ಶ್ರವಣ ನಕ್ಷತ್ರ ಮೂರನೇ ಪಾದ ಮಕರ ರಾಶಿ. 8:53ರ ನಂತರ ಮಧ್ಯಾಹ್ನ 2:32ವರೆಗೂ ಶ್ರವಣ ನಕ್ಷತ್ರ ನಾಲ್ಕನೇ ಪಾದ ಮಕರ ರಾಶಿ. ಮಧ್ಯಾಹ್ನ 2:32 ಮೇಲೆ ರಾತ್ರಿ 8:11ವರೆಗೂ ಧನಿಷ್ಠ ನಕ್ಷತ್ರ ಒಂದನೇ ಪಾದ. ಅಂದರೆ ಏನರ್ಥ ಅಂತಂದರೆ ಮಧ್ಯಾಹ್ನ 2:32ಕ್ಕೆ ಶ್ರವಣ ನಕ್ಷತ್ರವೇ ಮುಗೀತದೆ. ಆ ನಂತರ ಧನಿಷ್ಠ ನಕ್ಷತ್ರ ಪ್ರಾರಂಭ ಆಗುತ್ತೆ ಅಂತ. ರಾತ್ರಿ 8:11ರಿಂದ ರಾತ್ರಿ 1:49ವರೆಗೂ ಧನಿಷ್ಠ ನಕ್ಷತ್ರ ಎರಡನೇ ಪಾದ ಮಕರ ರಾಶಿ ಇದೆ. ಆ ನಂತರ ಧನಿಷ್ಠ ನಕ್ಷತ್ರ ಮೂರನೇ ಪಾದ ಪ್ರಾರಂಭವಾಗಿ ನಾಳೆಯವರೆಗೂ ಇದೇ ನಕ್ಷತ್ರವಿದೆ. ನಾಳೆ ಹಂಗೆಂತಂದರೆ 26ನೇ ತಾರೀಕು ಮಧ್ಯಾಹ್ನ 1 ಗಂಟೆ 5 ನಿಮಿಷದವರೆಗೂ ಈ ನಕ್ಷತ್ರವಿದೆ. ಇವತ್ತು ಇಷ್ಟು ನೋಡಿದ್ವಿ. 100% ಇರೋದರಲ್ಲಿ ಒಳ್ಳೆಯ ಟೈಮ್ ನೋಡೋಣ. ಇವತ್ತು ದಿನ ಸರಿ ಇಲ್ಲ, ಯಾವ ನೂತನ ಕಾರ್ಯಗಳನ್ನು ಪ್ರಾರಂಭ ಮಾಡೋಕ್ಕೂ ಉಪಯೋಗ ಇಲ್ಲ. ಆದರೂ ಎಮರ್ಜೆನ್ಸಿಗೆ ಆಸ್ಪತ್ರೆ ವಿಷಯಗಳು, ಎಮರ್ಜೆನ್ಸಿ ದುಡ್ಡು ಖರ್ಚು ಮಾಡಲೇಬೇಕು. ಇದನ್ನು ಬಿಡುಗಡೆ ಮಾಡಿದ್ರೇ ಕೆಲವು ಕಾರ್ಯಗಳಾಗುತ್ತೆ ಅಂತಂದರೆ ಮಾಡಲೇಬೇಕಲ್ವ. ಅದಕ್ಕಾಗಿ ಒಳ್ಳೆಯ ಟೈಮ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಬೆಳಗ್ಗೆ 5:56ರಿಂದ 8:28, 10:48ರಿಂದ 3:34 ಮಧ್ಯಾಹ್ನ, ಸಂಜೆ 5:14ರಿಂದ ಸಂಜೆ 6:16.
ಸಂಜೆ 7:50ರಿಂದ ರಾತ್ರಿ 8:05, ರಾತ್ರಿ 11:01ರಿಂದ ಬೆಳಗ್ಗೆವರೆಗೂ ಇರುವ ಸಮಯ ಶುಭ ಸಮಯ. ಆದರೂ ಇರೋದರಲ್ಲಿ ಕೆಟ್ಟ ಟೈಮು ಅಂತ ಫಸ್ಟ್ ನೋಡ್ಕೊಳ್ಳೋಣ. ಮೊದಲನೇದಾಗಿ ಮಿಥುನ ರಾಶಿಯವರಿಗೆ ಕೆಟ್ಟ ಟೈಮ್ ಹೆಂಗೆ ಅಂತ ನೋಡೋಣ. 5:56ರಿಂದ ರಾತ್ರಿ 1:49ವರೆಗೂ ಮಿಥುನ ರಾಶಿಯವರಿಗೆ ದೋಷವಿದೆ, ಚಂದ್ರಾಷ್ಟಮ ದೋಷವಿದೆ. ಮಿಥುನ ರಾಶಿ ಅಂತಂದರೆ ಇದರಲ್ಲಿ ಮೃಗಶೀರ್ಷ, ಆರುದ್ರ, ಪುನರ್ವಸು ನಕ್ಷತ್ರದ 1, 2, 3 ಪಾದಗಳಿಗೆ ದೋಷ. ಬೆಳಗ್ಗೆ 8:30ರಿಂದ ಇವತ್ತು 9:22ವರೆಗೂ ಪ್ರತಿಯೊಬ್ಬರಿಗೂ ದುರ್ಮುಹೂರ್ತ ಸಮಯ. 9:09ರಿಂದ 10:46ವರೆಗೂ ಯಮಕಂಡ ಕಾಲ. ಹೀಗಾಗಿ ಇದರಲ್ಲಿ ಏನಾಗುತ್ತೆ, ದುರ್ಮುಹೂರ್ತ ಮುಗಿಯೋ ಅಷ್ಟರಲ್ಲೇ ಯಮಕಂಡ ಕಾಲವು ಸ್ಟಾರ್ಟ್ ಆಗುತ್ತದೆ. ಇದರಲ್ಲಿ ಅಧಿಕವಾದ ದೋಷವಿರುವಂಥದ್ದು 9:09ರಿಂದ 9:22ವರೆಗೂ ಎಚ್ಚರ. ಮಧ್ಯಾಹ್ನ 3:36ರಿಂದ ಸಂಜೆ 5:12ವರೆಗೂ ರಾಹುಕಾಲ. ಆನಂತರ ಸಂಜೆ 6:18ರಿಂದ 7:48ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ರಾತ್ರಿ 8:07ರಿಂದ 10 ಗಂಟೆಯವರೆಗೂ ಮೃತ್ಯು, ಪ್ರಯಾಣಗಳಲ್ಲಿ ಎಚ್ಚರ. ರಾತ್ರಿ 9:36ರಿಂದ 10:59ವರೆಗೂ ವಿಷಕಾಲ. ರಾತ್ರಿ 1:49ರಿಂದ ಕರ್ಕ ರಾಶಿಯವರಿಗೆ, ಅಂದರೆ ಕರ್ಕಾಟಕ ರಾಶಿಯವರಿಗೆ, ಅದರಲ್ಲಿ ಬರುವ ಪುನರ್ವಸು ನಕ್ಷತ್ರ 4ನೇ ಪಾದ, ಪುಷ್ಯ ನಕ್ಷತ್ರದ ಒಟ್ಟು 4 ಪಾದಗಳು, ಆಶ್ಲೇಷ ನಕ್ಷತ್ರದ ಒಟ್ಟು 4 ಪಾದಗಳಿಗೆ ಚಂದ್ರಾಷ್ಟಮ ಪ್ರಾರಂಭವಾಗುತ್ತದೆ. ಅಲ್ಲಿಂದ ಅದು ಶುಭವಲ್ಲ, ಮನಸ್ಸಲ್ಲಿ ಇಟ್ಕೊಳ್ಳಿ. ಇಷ್ಟು ವಿಷಯಗಳನ್ನ ನಾವು ನೋಡಿದ್ದೀವಿ. ಆದ್ದರಿಂದ ಇದನ್ನು ತಿಳ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡುವಂಥದ್ದೇ ಉತ್ತಮ. ಅದು ಅಲ್ಲದೆ ಈಗ ನಾವು ನೋಡುವಂಥದ್ದು ಏನು ಅಂತಂದರೆ ತಾರಾ ಮತ್ತು ಚಂದ್ರಬಲ. ಇವತ್ತು ಆ ಶುಭ ದಿನ ಯಾರಿಗೂ ಶುಭವಲ್ಲ ಅಂತ ನಾವು ಹೇಳಿದ್ದೀವಿ. ಸೇಮ್ ಟೈಮಲ್ಲೇ ಇವತ್ತಿನ ದಿನ ಪ್ರಕಾರ ಒಳ್ಳೆಯ ಟೈಮು ಎಮರ್ಜೆನ್ಸಿ ಟೈಮ್ ಕೊಟ್ಟಿದ್ದೀವಿ, ಕೆಟ್ಟ ಟೈಮು ಅಂತ ಅದರಲ್ಲೂ ಟೈಮ್ ಕೊಟ್ಟಿದ್ದೀವಿ, ನೋಡ್ಕೊಂಡು ಮಾಡಿ. ಆದ್ದರಿಂದ ಇವತ್ತು ತಾರಾಬಲ ಚಂದ್ರಬಲ ಯಾರಿಗೂ ಇಲ್ಲ. ಆದ್ದರಿಂದ ಇವತ್ತಿನ ಶುಭ ದಿನವಾಗಿ ತಗೋಬೇಕಾಗಿಲ್ಲ, ಶುಭ ಕಾರ್ಯಗಳನ್ನ ಮಾಡಬೇಡಿ. ತಾರಾಬಲ ಚಂದ್ರಬಲ ಪ್ರಕಾರ ನನಗೆ ಚೆನ್ನಾಗಿದೆ ನಿಮ್ಗೆ ಚೆನ್ನಾಗಿದೆ ಅಂತ ನೀವು ಭೇದಗಳನ್ನು ಮಾಡಬಾರದು, ಯಾರಿಗೂ ಶುಭವಾಗಿಲ್ಲ. ನಾಳೆ ಇನ್ನು ಮುಂದೆ ಬರ್ತೀನಿ. ನಮಸ್ತೆ.